ಇಂದ್ರಾಳಿ ರೈಲು ಗೋದಾಮು ರಸ್ತೆ ಸನಿಹ ಸಣ್ಣದಾದ ಬಾಡಿಗೆ ಮನೆಯಲ್ಲಿ ವಾಸವಾಗಿರುವ ದಂಪತಿಗಳು ದಯನೀಯ ಪರಿಸ್ಥಿತಿಯಲ್ಲಿ ಬದುಕು ಸಾಗಿಸುತ್ತಿರುವುದು ಕಂಡುಬಂದಿದೆ. ನಿಲ್ಲಲು ಸ್ವಂತ ಸೂರಿಲ್ಲ, ಹೊಟ್ಟೆಗೂ ಬಟ್ಟೆಗೂ ಇಲ್ಲದೆ ತೀರಾ ಅಸಹಾಯಕ ಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿದ್ದ ದಂಪತಿಗಳಿಗೆ ಸಮಾಜಸೇವಕ ನಿತ್ಯಾನಂದ ಒಳಕಾಡ್ ಅವರು ತುರ್ತು ನೆರವಿಗೆ ಬಂದು ದಾನಿಯೊಬ್ಬರ ಮೂಲಕ ಒಂದು ತಿಂಗಳಿಗೆ ಬೇಕಾಗುವಷ್ಟು ಪಡಿತರ ಸಾಮಗ್ರಿಗಳನ್ನು ವಿತರಿಸಿ ನೆರವಾಗಿದ್ದಾರೆ. ಸುಲೋಚನಾ ಸುವರ್ಣ ಕ್ರಿಶ್ಚಿಯನ್ ಧರ್ಮದ ಐಜಿತ್ ಡಿಸೋಜ ಅವರನ್ನ ವಿವಾಹವಾಗಿ ಜೀವನ ನಡೆಸ್ತಾ ಇದ್ರು. ಆಟೋ ಚಾಲಕನಾಗಿ ಗಂಡ ದುಡಿತಾ ಇದ್ರು. ಕೆಲವು ವರ್ಷದಿಂದ ಪಾರ್ಶ್ವವಾಯುವಿನಿಂದ ಸೊಂಟದ ಸ್ವಾಧೀನ ಕಳೆದುಕೊಂಡು ಏಳಲಾಗದ ಹಾಸಿಗೆ ಹಿಡಿದರು. ಸಂಸಾರ ರಥದ ಸಾರಥಿಯಾಗಿದ್ದ ಯಜಮಾನ ನೆಲ ಹಿಡಿದ ಮೇಲೆ ಹೆಂಡತಿ ಗಂಡನ ಶುಶ್ರೂಷೆ ನಡೆಸಲು ನಿಲ್ ನಿಲ್ಲಬೇಕಾಯಿತು. ಆಕೆ ಹೊರಗಡೆ ಕೆಲಸಕ್ಕೆ ಹೋಗಲಾಗದ ಪರಿಸ್ಥಿತಿ ಎದುರಾಯಿತು. ಇತ್ತ ಬಂಧು ಬಳಗವೂ ಇಲ್ಲದೆ, ಆದಾಯ ಇಲ್ಲದೆ ದಂಪತಿಗಳ ಬದುಕು ನರಕ ಯಾತನೆಯಾಗಿದೆ. ದಂಪತಿಗಳ ನೆರವಿಗೆ ಸಂಘ ಸಂಸ್ಥೆಗಳು ಬರಬೇಕಾಗಿದೆ. ಮಾನವೀಯ ಮನಸ್ಸುಗಳು ಸ್ಪಂದಿಸಬೇಕಾಗಿದೆ. ತಮ್ಮ ನೋವನ್ನು ಯಾರಿಗೂ ಹೇಳದೆ ಎಲ್ಲವನ್ನು ಎದುರಿಸಿಕೊಂಡು ಜೀವನ ಸಾಗಿಸುತ್ತಿದ್ದ ದಂಪತಿಗಳ ಕರುಣಾಜನಕ ಸ್ಥಿತಿ ಗಮನಿಸಿದ ಅನುಷಾ ದೇವಾಡಿಗ ಅವರು ಒಳಕಾಡುವವರಿಗೆ ಮೊದಲಾಗಿ ಮಾಹಿತಿಯನ್ನು ನೀಡಿದರು. ಸ್ಥಳಕ್ಕೆ ತೆರಳಿದ ಒಳಕಾಡವರು ಮನೆಯಲ್ಲಿ ನಿಜ ಸ್ಥಿತಿ ಅರಿತು ಮೊದಲಾಗಿ ಹಸಿದಿರುವ ಹೊಟ್ಟೆಗೆ ಆಹಾರ ಸಾಮಗ್ರಿಗಳನ್ನು ಒದಗಿಸುವ ವ್ಯವಸ್ಥೆಗೊಳಿಸಿದರು. ಉದ್ಯಮಿ ಉದಯಕುಮಾರ್ ಒಂದು ತಿಂಗಳಿಗೆ ಬೇಕಾಗುವಷ್ಟು ಪಡಿತರ ಸಾಮಗ್ರಿ ಖರೀದಿಸಿ ಮಾನವೀಯತೆ ಮೆರೆದರು.
ಏನೇನೋ ಆಯ್ತಾ ಕರೆಕ್ಟ್ ಲೋನ್ ಪೂರ ಕಟ್ಟೊಂದು ಇತ್ತೇರು ಮಾರ್ರೆ. ಅಗಲು ಒಂಜಿ ರಡ್ಡ್ ತಿಂಗಳು ಬಾಕಿ ಆಯ್ಗುಳ್ಳೆ ರಿಕ್ಷಾ ಪಸಂದ್ ಪೋದಾಂಡ್. ಹಾಂ, ಇತ್ತೆ ಚೀಟಿ ಬೈದುಂಡು ಇಲ್ಲ ಏನ ರಿಜಿಸ್ಟರ್ ಬೈದುಂಡು ಪೋಸ್ಟ್.
ಹ್ಞೂ ಓ ಬ್ಯಾಂಕು
ಅವು ಒಂದು ಸಹಕಾರಿಯಾ ಓಯೆ ಸೊಸೈಟಿ
ಸೊಸೈಟಿಯಾ ಸೊಸೈಟಿಯಾ ಹಾಂ ಹಾಂ
ಏನ ಪುದಾರಿ ಬರ್ಪುಂಡೆ ಬರ್ಪೇರು ಪಾತೆರುವೇರು ಅಂಚ ಒಂಜೊಂಜಿ ಪಾತೆರುವೆ.
ಬರ್ತಿ ಬರ್ತಿ. ಹ್ಞೂ ಹ್ಞೂ
ಅವು ಅಕ್ಕ ಅಡ ಪೋದು ಪಸಾತಿನ ಅಲ್ಲ ಬಂಗಡುಲ್ಲೊಲಿಯೇ ಮಸ್ತ್ ಬಂಗಡುಲ್ಲೋಲು ಇಂಚ ಇಂಚ ಪಂಡಿನೇಕ್ ಬತ್ತು ಪಸ ಪೋಲ ಉಪವಾಸ ಕುಲ್ಲೊಡ್ಚಿ ಪಂಡ ದುಡ್ಡು ಪೂರ ಖಾಲಿ ಅಂಡ್ ಒಂಜಿ ಕೆಬಿಟ್ ಇತ್ತಿನೆಲ್ಲ ಮೇರಿಗೆ manipal ಡು ಅಡವುದಿತ್ತೆ ದುಡ್ಡು ಇತ್ತು ಬತ್ತೆ ಕೊರ್ರೆ.
ಹ್ಞೂ.
ಬಂಗಾರಲ ಪೋಡು ಆ ಗಾಡಿಗೋಸ್ಕರ ಪೂರ ಪೋತು ಫಸ್ಟ್ ಡೇ ದುಂಬ್ಲ.